ನಾವು ಜೂನ್ ಒಳಗೆ ಧರ್ಮಸ್ಥಳ, ಕುಕ್ಕೆ, ಮತ್ತೇನು ರೀ ಇಡಗುಂಜಿ, ಮುರುಡೇಶ್ವರ ಎಲ್ಲ ಇದು ಒಂದು ಊರುಗ ಊರಿಗೆ ಹೋಗಿ ಬಂದ್ವಿ ರೀ. ಸೊ ಅದರದ್ದು ಲಾಗ್ ಇವತ್ತು ಕಂಪ್ಲೀಟ್ ಲಾಗ್ ನಿಮ್ಗೆ ನಾ ಏನು ಮಾಡತ್ತೀನಿ ಅಂದ್ರೆ ಶೇರ್ ಮಾಡತ್ತೀನಿ. ಸೊ ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಮಾಡಿಕೊಂಡು ನಾವು ಈವ್ನಿಂಗ್ನ ಏನು ಮಾಡಿದ್ವಿ ಅಂತಂದ್ರೆ ನಮ್ಮ ಊರಿಗೆ ಬಂದ್ವಿ ರೀ, ನಮ್ಮ ತವ್ರ ಮನೆಗೆ. ನೋಡ್ರಿ, ಮೂರು ಮಂದಿ, ಆ್ಯಕ್ಚುಲಿ ನಾಲ್ಕು ಮಂದಿ ಅದಾರ ಇವ್ರು. ನಾಲ್ಕು ಮಂದಿ ಕುಸ್ತಿ ಹಂಗೆ ಫುಲ್ ಖುಷಿಯಾಗಿ ಬಿಡ್ತಾರೆ ಕೂಡಿದ್ರಂದ್ರೆ. ನನ್ನ ದೊಡ್ಡ ಮಗ ಏನು ಇರೋದಿಲ್ಲ ರೀ ಇದ್ರಾಗ ಗ್ರೂಪ್ನ್ಯಾಗ, ಬಟ್ ಅವ್ರು ಮ್ಯಾನೇಜ್ ಮಾಡಕ್ಕಂತ ಇರ್ತಾನೆ. ಸೊ ಏನಪ್ಪ ಅಂತಂದ್ರೆ ನಾವು ಈವ್ನಿಂಗ್ ಬಂದ್ವಿ ಅಂದ್ರೆ ಮಾರ್ನಿಂಗ್ ಜಲ್ದಿ ಬಿಡ್ಬೇಕು ಅಂದ್ಕೊಂಡಿದ್ವಿ. ಅಂದ್ರೆ ಮಾರ್ನಿಂಗ್ ಅಂದ್ರೆ ಏನು ರೀ, ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಬಿಡ್ಬೇಕು ಅನ್ನೋ ವಿಚಾರ ಇತ್ತು. ಸೊ ಈವ್ನಿಂಗ್ ಎಲ್ಲ ಕುಂತು ಆರಾಮಾಗಿ ಸ್ವಲ್ಪ ರಿಲ್ಯಾಕ್ಸ್ ಆದ್ವಿ. ರಿಲ್ಯಾಕ್ಸ್ ಆಗಿ ನಾಳೆದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ. ನಾವಂತೂ ಇಲ್ಲಿಂದ ನಮ್ಮ ಊರಿಂದನೇ ಎಲ್ಲ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗಿದ್ವಿ. ಆ್ಯಕ್ಚುಲಿ ನಾವು ಹೊಂಟಿದ್ದು ಯಾಕಪ್ಪ ಅಂದ್ರೆ ಈ ಗುಂಡಂದ ಗುಂಡ ಹೊಡ್ಸಕ್ಕೆ, <laughs> ಈ ಗುಂಡನ ತಲೆ ಗುಂಡ ಹೊಡ್ಸಕ್ಕೆ. ನೋಡ್ರಿ, ಪ್ಯಾಕಿಂಗ್ ಎಲ್ಲ ಆಯಿತು. ರಾತ್ರಿ ಊಟ ಮಾಡಿ ಮಕ್ಕೊಂಡ್ವಿ. ಬೆಳಿಗ್ಗೆ ಎದ್ದು ಇನ್ನೂ ಸೊಸೆ ಮಲ್ಕೊಂಡಿದ್ಲು. ಎಲ್ಲ ಸಾಮಾನೆಲ್ಲ ಇಟ್ಕೊಂಡು ಬಡ ಬಡ ಏನು ಮಾಡಿದ್ವಿ ಅಂತಂದ್ರೆ, ನೋಡ್ರಿ ಇದು ಹೆಂಗೆ ರೆಡಿ ಆಕ್ಕಾರ. ಉಳಿದ ದಿನ ಇವ್ರು ರೆಡಿ ಆಗಂಗಿಲ್ಲ. ಊರಿಗೆ ಹೋಗೋಣ ಅಂತಂದ್ರೆ ಎಷ್ಟು ಖುಷಿ ಆಗ್ಯಾರ. ಎಲ್ಲ ಬ್ಯಾಗ್ಸ್ ಹೊರಗಿಟ್ಟೀವಿ. ಈ ಗುಂಡ ಅದನ್ನ ನೋಡ್ರಿ, ಈ ಗುಂಡಂದ ತಲೆಗೆ ಗುಂಡ ಹೊಡ್ಸಕ್ಕಂತ ಹೇಳಿ ನಾವು ಹೊಂಟೇವಿ. ಆ್ಯಕ್ಚುಲಿ ಒಂದು ಒಬ್ಬಂದ ಅಲ್ಲ, ಸೊಸೆದು, ನನ್ನ ಮಗಂದು, ಇವ ಅಳಿಯಾಂದು, ಎಲ್ಲರದು ಅಂಥೇಳಿ. ನನ್ನ ದೊಡ್ಡ ಮಗಂದು ವಿಚಾರ ಇತ್ತು. ಆ್ಯಕ್ಚುಲಿ ಅದೇನಾತು ಅನ್ನೋದು ಆ ಅಲ್ಲಿಗೆ ಬಂದಾಗ ನಾ ಹೇಳ್ತೇನಂತ ನಿಮ್ಗೆ. ಸೊ ಎಲ್ಲರೂ ನಾಲ್ಕು ಗಂಟೆ ನಾಲ್ಕೂವರೆಗೆ ಅಂದ್ರೆ ನಾವು ಜಾಗ ಬಿಟ್ವಿ ರೀ. ನೋಡ್ರಿ ಹೆಂಗೈತಿ, ಫುಲ್ ಕತ್ಲಿತ್ತು ನಾವು ಹೊರಗಡೆ ಬಂದಾಗ. ಇದು ಆ್ಯಕ್ಚುಲಿ ಏನಪ್ಪ ಅಂದ್ರೆ ಹುಬ್ಳಿ ಮತ್ತು ಇದು ನರ್ಗುಂದ್ ಮತ್ತು ಹುಬ್ಬಳ್ಳಿ ಹೈವೇ ರೀ ಇದು. ಸೊ ಎಲ್ಲರೂ ಮಲ್ಕೊಂಡಿದ್ರು, ನಮ್ಮ ಮನೆಯವ್ರು ಗಾಡಿ ಹೊಡ್ಯಾಕತ್ತಿದ್ರು. ನಮ್ಮ ಮನೆಯವ್ರು ಒಂದು ಸ್ವಲ್ಪ ಸ್ಲೋ ಹೊಡಿತಾರ. ಈ ಹೈವೇದಾಗ ಒಂದು ಹನುಮಂತನ ಗುಡಿ ಐತ್ರಿ, ನೀವು ನೋಡಿರ್ಬೇಕು. ಆ್ಯಕ್ಚುಲಿ ಒಂದೇನೋ ಮಂಗ್ಯ ಸತ್ತದನ್ನ ಕಡ್ ಗುಡಿ ಕಟ್ಟಾರಂತ. ಈಗ ಭಾಳ ಜನ ಹೋಗ್ತಾರ ಮತ್ತು ಅದಕ್ಕೆ ಭಾಳಷ್ಟು ಭೂಮಿನೂ ದಾನ ಮಾಡ್ಯಾರ. ನಮ್ಮ ತಮ್ಮನೂ ಹೋಗಿ ಬಂದಲ್ಲೇ. ಈಗ ನಾವಿರೋದು ರಿಂಗ್ ರೋಡ್ನ್ಯಾಗ. ಮಸ್ತಾಗೈತಿ ರಿಂಗ್ ರೋಡ್, ಭಾಳ ದೊಡ್ಡದೈತಿ. ನೋಡ್ರಿ ಅವ್ರ ಅಜ್ಜಿ ಮೊಮ್ಮಗನ ಹೆಂಗೆ ಅಜ್ಜಿ ಇದನ್ನ ಮಾಡಾಕತ್ತಾಳಪ್ಪ ಅಂದ್ರೆ ಮೊಮ್ಮಗನ. ಈ ಗುಂಡ ಅದನಲ್ರಿ, ಭಾಳ ಅಂದ್ರೆ ಭಾಳ ಆ್ಯಕ್ಟಿವ್ ಅದಾನ. ಕುಂತಲ್ಲಿ ಕುಂದ್ರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ. ಸೊ ನಮ್ಮ ಮನೆಯವ್ರಿಗೆ ಹಾಡು ಅನ್ನಕತ್ತೀನಿ, ಹಾಡಕ್ಕೆ ಒಲ್ಲೆ ಅನ್ನಕತ್ತಾರ. ಸೊ ಹಿಂಗೆ ಎಂಜಾಯ್ ಮಾಡ್ಕೋತ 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 ಸಿರ್ಸಿ ಮುಟ್ಟಿದ್ವಿ. ಸಿರ್ಸಿ ಒಳಗೆ, ಸಾರಿ, ಯಲ್ಲಾಪುರ ಮುಟ್ಟಿದ್ವಿ. ಯಲ್ಲಾಪುರ ಒಳಗೆ ಶಾನ್ಭಾಗಕ್ಕೆ ಹೋಗ್ಲಿಲ್ಲ ಅಂದ್ರೆ ನಮಗಂತೂ ಟ್ರಿಪ್ ಮಾಡ್ದಂಗೆ ಆಗಂಗಿಲ್ಲ. ನಾವು ಕಾರವಾರಕ್ಕೆ ಹೋಗುವಲ್ವಿ, ನಾವೆಲ್ಲರ ಹೋಗುವಲ್ವಿ, ಈ ರೂಟ್ಲೆ ಹೊಂಟೇವಪ್ಪ ಅಂದ್ರೆ ನಮ್ಗೆ ಶಾನ್ಭಾಗಕ್ಕೆ ಹೋಗಬೇಕು. ಒಂದೇದು ಶಾಪಿಂಗ್ ಐಟಮ್ಸ್ ಅದಾವ, ಎರಡನೇದು ಬ್ರೇಕ್ಫಾಸ್ಟ್ ಚಲೋ ಇರ್ತೈತೆ ರೀ ಮಾರ್ನಿಂಗಿಗೆ, ಹುಡುಗರ್ಗದು ಅನುಕೂಲ ಆಗ್ತತಿ. ಹೀಗಾಗಿ ನೋಡ್ರಿ ಈಗ ಎದ್ದಾಳೆ ನನ್ನ ಸೊಸಿ, ಹಾಯ್ ಮಾಡಂದ್ರೂ ಮಾಡಂಗಿಲ್ಲ. ಬಟ್ ನನ್ನ ಅಳಿಯ ನೋಡ್ರಿ ಹಾಯ್ ಮಾಡಂದ್ರೆ ಹೆಂಗೆ ಮಾಡ್ತಾನೆ, ಫುಲ್ ಹ್ಯಾಪಿ ಹ್ಯಾಪಿ ಇರ್ತಾನೆ, ಆ್ಯಕ್ಟಿವ್ ಆ್ಯಕ್ಟಿವ್ ಇರ್ತಾನೆ. ಇದು ನಮಗೆ ತ್ರಾಸು ಯಾಕಂದ್ರೆ ಯಾಕಂದ್ರೆ ಇವ್ರ ಆ್ಯಕ್ಟಿವ್ನೆಸ್ ಐತಲ್ರಿ, ನಮ್ಮನ್ನು ಇಷ್ಟು ಹೈರಾಣ ಮಾಡ್ತೈತಂದ್ರೆ ನನ್ನ ಸಣ್ಣ ಮಗ, ಈಕಿ ಇವನ ಸಣ್ಣ ಮಗ ಇಬ್ಬರು ಭಾಳ ಹೈಪರ್ ಆ್ಯಕ್ಟಿವ್ ಅದಾರ್ರಿ, ಭಾಳ ಕಾಡ್ತಾರೆ ನಮ್ಮನ್ನು. ಸೊ ಶಾನ್ಭಾಗದ ಊಟ ನಾಷ್ಟ ಮಾಡ್ಕೊಂಡು ನೋಡ್ರಿ ಶಾಪ. ನನಗೆ ಆಲ್ಮೋಸ್ಟ್ ನಾನು ಬೇಕಾಗಿರುವಂಥ ಐಟಮ್ಸ್ ಇಲ್ಲಿ ತೊಗೊಂಡ ಬಿಟ್ಟಿರ್ತೀನಿ, ಬಂದಾಗೊಮ್ಮೆ ತೊಗೊತೀನಿ. ಆಯುರ್ವೇದಿಕ್ ಇರ್ತಾವ ಮತ್ತು ಚಲೋ ಇರ್ತಾವ. ನೇಲ್ ಪಾಲಿಷ್ ತೊಗೊಂಡಿದ್ದೆ ನಾನು, ಭಾಳ ಚಲೋ ಇತ್ತು. ನೇಲ್ ರಿಮೂವರ್ ಪೇಪರ್ ಇರ್ತೈತಲ್ರಿ, ಅದು ಪೇಪರ್ ಬಾಕ್ಸ್ ಅದನ್ನು ತೊಗೊಂಡಿದ್ದೆ, ಅದು ಚಲೋ ಇತ್ತು. ಮತ್ತು ಚಾಕ್ಲೇಟ್ಸ್ ತೊಗೊಂಡಿರ್ತೇನೆ ರೀ, ಸೋಪ್ ತೊಗೊಂಡಿರ್ತೀನಿ, ಹೋಮ್ ಮೇಡ್ ಸೋಪ್ ಇರ್ತಾವೆ ರೀ ಇಲ್ಲಿ. ಆ್ಯಕ್ಚುಲಿ ಅಲೋವೆರಾದೊಂದು ಸೋಪ್ ಸಿಗ್ತೈತಿ, ಫೇಸ್ ವಾಶ್ ಅಂಥೇಳಿ, ಭಾಳ ಅಂದ್ರೆ ಭಾಳ ಚಲೋ ಇತ್ತು, ಫ್ರೆಶ್ನೆಸ್ ಫೀಲ್ ಆಗ್ತೈತಿ. ಇವೆಲ್ಲ ಸ್ವಲ್ಪ ಮತ್ತು ಸ್ಪೆಷಲಿ ಹಲಸಿನಕಾಯಿ ಚಿಪ್ಸ್ ನಂಗೆ ಭಾಳ ಸೇರ್ತಾವೆ ರೀ, ಅವ್ನ ತೊಗೊಂಡ್ವಿ ಇಲ್ಲೇ. ತೊಗೊಂಡು ಆರಾಮ್ ತಿನ್ಕೋತ ನೋಡ್ರಿ ಯಲ್ಲಾಪುರಿಂದ ಜಾಗ ಬಿಟ್ವಿ. ಇನ್ನು ಇಲ್ಲೇ ಒಂದು ಫೋಟೋ ಶೂಟ್ ಮಾಡಿಸ್ಕೋಬೇಕಾಗಿತ್ತು. ಜಿ ಮತ್ತು ಆ್ಯಕ್ಚುಲಿ ಹೇಳಬೇಕಪ್ಪ ಅಂತಂದ್ರೆ ಭಾಳ ಅಂದ್ರೆ ಭಾಳ ಮಳೆ ಐತಂತ ಹೇಳಿದ್ರಿ ನಮ್ಗಿಲ್ಲಿ. ಬಟ್ ನಾನು ಉಡುಪಿಯವರೆಲ್ಲ ನಮ್ಮ ನೇಬರ್ಸ್ ಅದಾರ ಅಂತ ಹೇಳಿದ್ನಲ್ರಿ ನಿಮ್ಗೆ, ಕೇಳ್ಕೊಂಡಿದ್ವಿ ನಾವು, ಏನೂ ಇಲ್ಲ ಅಂತ ಪರಿ ಆರಾಮ್ ಹೋಗಿ ಬರ್ರಿ ಅಂದಿದ್ರು. ಅದೇ ಥರ ಅಲ್ಲೊಂದು ಫೋಟೋ ಶೂಟ್ ಮಾಡ್ಕೊಂಡು ಇದು ಅಂಕೋಲಾದ ಕ್ರಾಸ್, ಅಂಕೋಲಾ ಕ್ರಾಸ್ನಾಗ ಕೊಕೋ ಕೋಲಾ ಕುಡಿತೀವಿ ಅನ್ಕೊಂಡಿರೇನ ಇಲ್ಲ. ಅಲ್ಲಿ ಎಳ್ನೀರು ಕುಡಿದ್ವಿ ರೀ. ಎಳ್ನೀರು ಕುಡಿದು ನನ್ನ ಮಕ್ಳು ಕೂಲ್ ಡ್ರಿಂಕ್ಸ್ ಕುಡಿದ್ರೆ, ಆ್ಯಕ್ಚುಲಿ ಕೂಲ್ ಡ್ರಿಂಕ್ಸ್ ಅಂತಂದ್ರೆ ಫ್ರೂಟಿ ಅದು ಕುಡಿದ್ರೆ. ಸೊ ಅಲ್ಲಿಂದ ಜಾಗ ಬಿಟ್ವಿ ನೋಡ್ರಿ. ಇವ್ರು ಮೂರು ಮಂದಿ ಸುಮ್ಮ ಮಲ್ಕೊಂಡಾರ, ಫುಲ್ ಎಂಜಾಯ್ ಮಾಡತ್ತಾರ. ಈಗ ಮಾತ್ರ ಹೋಗೇನೆ ಬಿಟ್ಟೇನಂತಾನ, ಇಷ್ಟು ಕಾಡಿಸ್ತಾನ್ರಿ ಹೇಳ್ತೇನೆ, ಭಾಳ ಅಂದ್ರೆ ಭಾಳ ಕಾಡಿಸ್ತಾನ. ಸೊ ಇದು ಆ್ಯಕ್ಚುಲಿ ನಮ್ಮ ಎಲ್ಲರದು ಫಸ್ಟ್ ಟ್ರಿಪ್. ನಮ್ಮ ಮದರ್ ಅಂತೂ ನಮ್ಮ ಪಪ್ಪ ಇಲ್ದೆ ಬಂದಿದ್ದು ಫಸ್ಟ್ ಟೈಮ್. ಅವ್ರ ಸಲುವಾಗಿ ಅರ್ಧ ನಮಗೆ ಭಾಳ ಬೇಜಾರು ಅನ್ನಿಸ್ತು, ಯಾಕಂದ್ರೆ ಅವ್ರು ಎಲ್ಲೂ ಹೋಗಿದ್ದಿಲ್ಲ ಹಂಗೆ. ಸೊ ನಾವು ಈಗ ಇರೋದು ಹೊಳೆಗದ್ದೆ ಟೋಲ್ ಒಳಗೆ. ಹೊಳೆಗದ್ದೆಯಿಂದ ಆ್ಯಕ್ಚುಲಿ ನಾವು ಹೋಗೋದು ಎಲ್ಲಿಗೆ ಅಂತ ಅನ್ಕೊಂಡಿರಿ, ಗೆಸ್ ಮಾಡಿರಿ. ಆ್ಯಕ್ಚುಲಿ ನಾವು ಬಂದಿದ್ದು ಇಡಗುಂಜಿಗೆ. ಇಡಗುಂಜಿ ನೋಡ್ರಿ ಯಪ್ಪ, ಇಟಿಟಿಟಿಟ ಆಕಳದವ್ರಿ ಅಲ್ಲಿ. ನನ್ಗೆ ಹೆಂಗಂದ್ರೆ ಬಂದು ಬಿಡ್ತಾವೆ ಹಂಗೆ. ನಮ್ಮ ಮಮ್ಮಿ ಅವಕ್ಕೆ ಗೀರ್ ಆಕಳ ಅಂತ ಅನ್ನಕತ್ತಿದ್ರು, ಮೇ ಬಿ ನನ್ಗೆ ಗೊತ್ತಿಲ್ಲ, ಯಾಕಂದ್ರೆ ಗೀರ್ ಆಕಳ ಕಾಸ್ಟ್ಲಿ ಇರ್ತಾವು, ಇರ್ಲಿಕ್ಕಿಲ್ಲ ಅಂದ್ಕೊಂಡೆ. ನೋಡ್ರಿ ಅಜ್ಜಿಗೆ ಮೊಮ್ಮಕ್ಕಳ ಜೊತೆ ಹೆಂಗೆ ಓಡೋದೈತಿ ಅಂದ್ರೆ ಖುಷಿ ಅವ್ರಿಗೆ. ಯಾರನ್ನು ನೋಡಿ ಅವ್ರು ಖುಷಿ ಪಡ್ಬೇಕಂದ್ರೆ ಅವರನ್ನು ನೋಡಿ ಖುಷಿ ಪಡ್ಬೇಕಾ. ಸೊ ಇಡಗುಂಜಿ ಒಂದು ದೇವಸ್ಥಾನ ಎಂಟ್ರ್ ಮಾಡಿದ್ವಿ. ನೋಡ್ರಿ, ಫಸ್ಟ್ ವಿಘ್ನಗಳನ್ನೆಲ್ಲ ಕಳಿಯಪ್ಪ ಅಂದ್ರೆ ವಿಘ್ನೇಶ್ವರಗೆ ಬೇಡ್ಕೊಳಕ್ಕೆ ಬಂದೇವಿ ನಾವು. ಸೊ ಇಲ್ಲೇ ಕಾಲು ತೊಳ್ಕೊಳಕ್ಕೆ ಐತ್ರಿ, ಭಾಳ ಅಂದ್ರೆ ಭಾಳ ಶಾಂತಿ ಇತ್ತು. ಸೊ ಅಲ್ಲಿ ಆಮಿ ಐತ್ರಿ, ಅಲ್ಲಿ ಕಾಲು ತೊಳ್ಕೊಂತಲ್ಲಿ ಆಮಿ ನೋಡ್ಕೊಂಡು ಬಂದ್ವಿ. ಇನ್ನು ಇಲ್ಲೇ ದೇವಸ್ಥಾನದ ಫುಲ್ ಇದು ಎಂಟ್ರೆನ್ಸ್ ಇದೆ. ಸೊ ಈ ರೀತಿಯಾಗೈತಿ, ಭಾಳ ಶಾಂತಿ ಇತ್ತು. ಒಳಗಡೆ ಹೋಗಿ ದರ್ಶನನೂ ಆಯಿತು. ದರ್ಶನ ಮುಗಿಸ್ಕೊಂಡು ಹೊರಗೆ ಬರ್ಗೋಡ್ದ ಟೈಮ್ ಆಗಿತ್ತು. ನಾವು ಏನು ಅನ್ಕೊಂಡ್ವಿ ಅಂದ್ರೆ ಪ್ರಸಾದ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡ್ವಿ.
ಸೊ ಯಾಕಂದ್ರೆ ಒಳ್ಳೆ ನಿರ್ಧಾರ ಅಂತ ಅನ್ಕೋತೀನಿ. ಹೀಗಾಗಿ ಶಾಪಿಂಗ್ ಒಂದು ಸ್ವಲ್ಪ ಮಾಡ್ಕೊಂಡ್ವಿ. ಮಕ್ಕಳು ಒಂದು ಅದಾವಲ್ರಿ, ಹೀಗಾಗಿ ಸ್ವಲ್ಪ ಶಾಪಿಂಗಪ್ಪ ಅಂದ್ರೆ ಏನಪ್ಪ, ಇವೇ ದೀಪ, ಕಟ್ಗೆ ಸಾಮಾನು, ಅದು ಇದು ಎಷ್ಟು ಮಾಡಬಾರ್ದು ಅಂದ್ಕೊಂಡ್ರು ಮಾಡ್ಕೊಂಡೇ ಬಿಡ್ತೇವೆ. ಭತ್ತದ ತೋರಣ ತೊಗೊಂಡ್ವಿ. ನಾನು ಲಾಸ್ಟ್ ಇಯರ್ ತೊಗೊಂಡಿದ್ದೆ, ನಮ್ಮ ತವ್ರ ಮನೆಯಾಗ ತೊಗೊಂಡಿರಲಿಲ್ಲ, ಈ ವರ್ಷ ತೊಗೊಂಡ್ರವ್ರು. ಇನ್ನು ಇಲ್ಲಿ ನೋಡಿ ಪ್ರಸಾದಕ್ಕೆ ಬಂದೇವಿ, ಹೆಂಗೆ ಆಡಕತ್ತಾರ ಇವರು, ದೇವ್ರೇ ದೇವ್ರೇ. ಅಲ್ಲೆರ ಬಾವು ಅಂತ ಗಾಡಿ ಬರ್ತಿದ್ದು. ನನ್ನ ದೊಡ್ಡ ಮಗ ಕರ್ಕೊಂಡು ಹೋಗೋದು, ಕರ್ಕೊಂಡು ಬರೋದು ಅವ್ರನ್ನ. ಪ್ರಸಾದ ಮಾಡ್ಕೊಂಡ್ವಿ. ಇಷ್ಟು ಏನಪ್ಪ ಅಂದ್ರೆ ರುಚಿ ಇರ್ತೈತಿ ಪ್ರಸಾದ. ಅಲ್ಲಿಂದ ಮುರುಡೇಶ್ವರಕ್ಕೆ ಬಂದ್ವಿ. ಸೊ ಮುರುಡೇಶ್ವರ ನೋಡ್ರಿ, ಭಾಳ ವರ್ಷ ಆಗೈತೆ ನಾವು ಮುರುಡೇಶ್ವರಕ್ಕೆ ಬಂದಿರಲೇ. ಅದ್ರಾಗ ಅಲ್ಲಿ ಇತ್ತೀಚೆಗೆ ಸಮುದ್ರದಾಗ ಆಡಕ್ಕೆ ಬಿಡಂಗಿಲ್ಲ ಅಂತ ಹೇಳಿದ್ರು ಅಂದಮೇಲಿಂದ ನಾವು ಹೋಗೇ ಇರಲಿಲ್ಲ. ಮುರುಡೇಶ್ವರದಾಗ ಏನು ದರ್ಶನ ಅಂತೂ ಆಗಲಿಲ್ಲ. ಮೇಲ್ಗಡೆ ಹೋದ್ವಿ. ಮೇಲ್ಗಡೆ ಅಲ್ಲಿ ಶಿವನ ಮೂರ್ತಿ ಐತಲ್ರಿ, ಅಲ್ಲಿಗೆ ಹೋದ್ವಿ. ಅಲ್ಲಿ ಏನು ಮಾಡ್ಯಾರಂದ್ರೆ ಶಿವನ ಮೂರ್ತಿ ಒಳಗೊಂದು ಗುಹೆ ಥರ ಮಾಡ್ಯಾರ. ಪೂರ್ತಿ ಏನಪ್ಪ ಅಂದ್ರೆ ಗೋಕರ್ಣ ಮತ್ತು ಮುರುಡೇಶ್ವರದ ಕತೆ ಎಲ್ಲ ಕಂಪ್ಲೀಟಾಗಿ, ಅಂದ್ರೆ ರಾವಣ ಪರಶಿವನ ಒಂದು ಏನಪ್ಪ ಅಂದ್ರೆ ತಪಸ್ಸು ಮಾಡಿದ್ದು, ತ ಶಿವ ಹೋಗಿ ಅವ್ನಿಗೆ ಒಲಿದಿದ್ದು, ಶಿವ ಅವನಿಗೆ ಆಶೀರ್ವಾದ ಮಾಡಿದ್ದು, ತನ್ನ ಏನು ಆತ್ಮಲಿಂಗವನ್ನು ಕೊಟ್ಟಿದ್ದು, ಗಣಪತಿ ಹೋಗಿ ಅವ್ರಿಗೆ ದೇವತೆಗಳು ಬೇಡ್ಕೊಂಡಿದ್ದು, ಆಮೇಲೆ ಅದೇನೋ ಲಾಸ್ಟ್ ಗಣಪತಿ ಬಂದು ಅದನ್ನು ತಪ್ಪಿಸ್ತಾನೆ ರೀ. ತಪ್ಪಿಸಿದಾಗ ಪ ರಾವಣ ಅದನ್ನು ತಗೊಳ್ಳೋ ಪ್ರಯತ್ನ ಮಾಡಿದಾಗ ಗೋಕರ್ಣ ಮತ್ತು ಮುರುಡೇಶ್ವರದೊಳಗೆ ಆತ್ಮಲಿಂಗದ ಚೂರುಗಳು ಉಳಿತಾವು ಅಂತ ಹೇಳ್ತಾರೆ. ಸೊ ಆ್ಯಕ್ಚುಲಿ ಐದು ಕಡೆನೂ ಬಿದ್ದೈತೆ ಅಂತ ಹೇಳ್ತಾರೆ. ಮುರುಡೇಶ್ವರ ಒಂದು, ಗೋಕರ್ಣದಾಗ ಆತ್ಮಲಿಂಗದ್ದು ಒಂದು ಏನಂದ್ರೆ ಕಿತ್ತಿದ್ದಿದ್ದು ಅಷ್ಟೇ ಐತಿ. ಎರಡು ಒಂದು ಏನಪ್ಪ ಅಂದ್ರೆ ಪ್ರೇಕ್ಷಣೀಯ ಸ್ಥಳಗಳು. ಇನ್ನು ಅಲ್ಲಿಂದ ಎಲ್ಲಿಗೆ ಬಂದ್ವಿ ಅಂತಂದ್ರೆ ನೆಕ್ಸ್ಟ್ ಮುರುಡೇಶ್ವರ ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲಿಗೆ ಹೊಂಟೇವು ಅಂತ ಅನಿಸ್ಬೋದು ನಿಮ್ಗೆ. ಯಾವ ಬೀಚ್ ಅದ? ನಮ್ಮ ಕರ್ನಾಟಕದ ಫೇಮಸ್ ಮಲ್ಪೆ ಬೀಚ್ ರೀ ಅದ. ಅಲ್ಲಿಂದ ನೋಡ್ರಿ ಉಡುಪಿ ಟೋಲ್ ಒಳಗೆ ಅದೇವಿ. ಆ್ಯಕ್ಚುಲಿ ಇದನ್ನು ನಾನು ವಿಡಿಯೋ ಯಾಕೆ ಮಾಡಿದ್ದೆ ಅಂದ್ರೆ ಕಂಪ್ಲೀಟ್ ಉಡುಪಿದ ಕುಂದಾ ಇದ್ರದ್ದು ಕೋ ಉಡುಪಿದ ನಮ್ಮ ಮನೆ ಹತ್ರ ಉಡುಪಿದವ್ರು ಅದಾರಲ್ಲ, ಅವ್ರಿಗೆ ಸೆಂಡ್ ಮಾಡಕ್ಕಂತ ಮಾಡಿದ್ದೆ. ಯಾಕಂದ್ರೆ ನಿಮ್ಮೂರೊಳಗೆ ನಾವು ಅದೇವು ನೋಡ್ರಿ ಅಂಥೇಳಿ. ಈಗ ನಾವು ಸದ್ಯಕ್ಕೆ ಉಡುಪಿ ಟೋಲ್ ಒಳಗೆ ಅದೇವಿ ರೀ. ಇಲ್ಲಿಂದ ಉಡುಪಿ ಮಠಕ್ಕೆ ಬಂದ್ವಿ. ಪಾರ್ಕಿಂಗ್ ದೊಡ್ಡದೈತಿ, ಭಾಳ ಚೇಂಜಸ್ ಆಗ್ಯಾವು. ನಾವು ಹತ್ತು ವರ್ಷದ ಹಿಂದೆ ಹೋಗಿದ್ವಿ ರೀ. ಉಡುಪಿಗೆ ಬರೋ ಪ್ಲ್ಯಾನ್ ಯಾಕಿತ್ತಪ್ಪ ಅಂದ್ರೆ ನಮ್ಮ ದೊಡ್ಡ ಮಗ ಉಡುಪಿ ನೋಡಿರಲಿಲ್ಲ. ಭಾಳ ದಿನ ಅಂತ ಹೇಳ್ತಿದ್ದ ಅವ ಕೃಷ್ಣ ಮಠ ನೋಡಬೇಕು ಅಂಥೇಳಿ. ಹೀಗಾಗಿ ತೋರಿಸಿದ್ವಿ. ಸೊ ನಾವು ಬಂದಾಗನ ಐದೂವರೆ ಆಗಿತ್ತು. ಮತ್ತು ಅಲ್ಲಿಂದ ಸೀದಾ ಉಡುಪಿ ಒಳಗೆ ಮಠಕ್ಕನ ಹೋಗ್ಬಿಟ್ವಿ ರೀ. ಸ್ವಲ್ಪ ಶಾಪಿಂಗ್ ಸೆಂಟರ್ಸ್ ಎಲ್ಲ ಹಿಂಗೆ ನೋಡಾಕತ್ತಿದ್ವಿ. ಬಟ್ ನಮ್ಮ ಮನೆಯವ್ರ ಜಾಗ ದಾರಿ ಚೇಂಜ್ ಮಾಡ್ಕೊಂಡವ್ರ ಸೀದಾ ಕೃಷ್ಣ ಮಠಕ್ಕೆ ಕರ್ಕೊಂಡು ಹೋದರು. ಡಿವೈನ್ ಫೀಲ್ ಆಯ್ತು ಕೃಷ್ಣ ಮಠದೊಳಗೆ. ಭಾಳ ಚೇಂಜಸ್ ಆಗೈತಿ ನಾವು ಉಡುಪಿ ಒಳಗೆ ನಾವು ನೋಡಿದ ಹತ್ತು ವರ್ಷದ ಹಿಂದೆ ಮತ್ತೆ ನೋಡೋಕ್ಕಾಗಿರಲಿಲ್ಲ. ಸೊ ಒಂದೇನಪ್ಪ ಅಂತಂದ್ರೆ ಕೋಟಿ ಗೀತಾ ಲೇಖನ ಯತ್ನ ಮಾಡಕತ್ತಾರ. ಅಂದ್ರೆ ನಮ್ಮ ಗೀತ ಭಗವದ್ಗೀತೆ ಒಳಗಿರೋ ಶ್ಲೋಕಗಳನ್ನು ಒಂದು ಕೋಟಿ ಬರಹಗಳನ್ನು ಮಾಡಕತ್ತಾರ. ನಾವು ಕೂಡ ಅವ್ನು ಬರಿತೇನೆ ಅಂಥೇಳಿ ನಾನು ಸಂಕಲ್ಪ ಮಾಡ್ಕೊಂಡು ತೊಗೊಂಡು ಬಂದೆ. ಅಲ್ಲಿ ಎಂಥ ಒಂದಿಷ್ಟು ಸೆಲೆಬ್ರಿಟಿಗಳ ಫೋಟೋಸ್ ಅದು ಹಾಕಿದ್ದಾರೆ, ಅವರು ಕೂಡ ತೊಗೊಂಡೋಗಿ ಬರೆದಾರ. ಉಪೇಂದ್ರ ಬರ್ದಾರ್ರಿ, ಪ್ರಿಯಾಂಕಾ ಉಪೇಂದ್ರ ಮೇಡಮ್ ಬರೆದಾರು. ನಮ್ದೇನು ಫೋಟೋ ಹಾಕಂಗಿಲ್ಲ ರೀ, ಜಸ್ಟ್ ಒಂದು ಏನಪ್ಪ ಅಂದ್ರೆ ರೆಸ್ಪೆಕ್ಟ್ ನಮ್ದು ಒಂದು ಭಕ್ತಿಯಿಂದ ಇದು. ಆಮೇಲೆ ಅಲ್ಲೇ ಒಂದು ಸ್ವಲ್ಪ ಚಾಟ್ ಸೆಂಟ್ರ್ ಒಳಗೆ ಚಾಟ್ಸ್ ತಿಂದ್ವಿ, ಅಂದ್ರೆ ಇಡ್ಲಿ ದೋಸೆ ತಿನ್ಸ್ಕೊಂಡ್ವಿ ಮಕ್ಕಳಿಗೆ. ಅದ ಒಂದ ರೀ, ಮತ್ತು ಅಲ್ಲೇನೂ ಸಿಗಲ್ಲ. ಆಮೇಲೆ ಅಲ್ಲಿಂದ ನೋಡ್ರಿ ಧರ್ಮಸ್ಥಳ ದಾರಿ ಹಿಡಿದ್ವಿ. ಇದು ಶ್ರೀ ಸಾಯಿರಾಮ್ ಏನಪ್ಪ ಅಂದ್ರೆ ಹೋಟೆಲ್ ಅಂಥೇಳಿ ಎಲ್ಲ ಕ್ಲೋಸ್ ಆಗಿತ್ತು. ಬಟ್ ಆದರೂ ಕೂಡ ಅವ್ರು ನಮ್ಗೆ ನಮಗಾಗಿ ಒಂದು ಸ್ವಲ್ಪ ಓಪನ್ ಇಟ್ಕೊಂಡು ಏನಂದ್ರೆ ಫ್ರೈಡ್ ರೈಸ್ ಅದು ಮಾಡಿಕೊಟ್ರು. ಇಲ್ಲಿ ನೋಡ್ರಿ ನಮ್ಗೆ ಭಾಳ ಮಳೆ ಇತ್ತು. ಇಲ್ಲಿ ಧರ್ಮಸ್ಥಳ ದಾರಿ ಹಿಡಿದ್ವಿ. ಧರ್ಮಸ್ಥಳದಾಗ ನಮ್ಗೆ ರೂಮ ಸಿಗಲಿಲ್ಲ. ಒಂದು ಹೊರಗೆ ಏನಪ್ಪ ಅಂದ್ರೆ ಹಿಂಗೆ ಮನಿ ಅಂತ ಒಂದು ಇದನ್ನು ಪೇಯಿಂಗ್ ಗೆಸ್ಟ್ ಥರ ಹಿಡಿದ್ವಿ ರೀ. ಸೊ ಇದು ನೇತ್ರಾವತಿ ನದಿ ರೀ, ನಮ್ಮ ನೇತ್ರಾವತಿ ನದಿ. ಸೊ ಅಲ್ಲಿ ಕಾಫಿ ಚಾ ಟೀ ಕುಡಿದ್ವಿ. ಇದು ಆ್ಯಕ್ಚುಲಿ ನಾವು ಬೆಳಿಗ್ಗೆ ಉರುಳು ಸೇವೆ ಮಾಡೋದಿತ್ತು, ಅದಕ್ಕೆ ಅಲ್ಲಿಗೆ ಹೋಗಿದ್ವಿ ನಾವು. ಉರುಳು ಸೇವೆ ಮುಗಿಸ್ಕೊಂಡು ಹೇಳಿದ್ನಲ್ರಿ, ನಮ್ಮ ಗುಂಡಗಳು ಗುಂಡ ತಲೆ ಗುಂಡ ಮಾಡಿಸೋದಿತ್ತು. ಆ್ಯಕ್ಚುಲಿ ಇವ್ರು ಮೂರು ಮಂದಿ ಪುಷ್ಪ ಮಾಡಿಸಿದ್ವಿ, ಬಟ್ ನನ್ನ ದೊಡ್ಡ ಮಗ ತಪ್ಪಿಸ್ಕೊಂಡ್ಬಿಟ್ಟ, ಒಟ್ಟು ಬರಲಿಲ್ಲ. ನಾವು ರಜನಿಕಾಂತ್ ಸ್ಟೈಲ್ ಒಳಗೆ ಡಿಂಗ್ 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 ಅಂತೆಲ್ಲ ಮಾಡಿಸಿ ನೋಡಿ ಎಲ್ಲ ವಿಡಿಯೋ ಮಾಡ್ಬೇಕಂತಂದೆಲ್ಲ ಪ್ರಯತ್ನ ಮಾಡಿದೆ. ಬಟ್ ಮಕ್ ನನ್ನ ಮಗ ಸರಿಯಾಗಿ ಮಾಡೋಕೆ ಬರಲಿಲ್ಲ. ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೇನೆ ಅಂಥೇಳಿ ನೋಡಿರಿ ನಾವು ಪಾಳೆ ಹಚ್ಚಿದ್ವಿ. ಆ್ಯಕ್ಚುಲಿ ಮೊದಲು ಅಷ್ಟೇನು ದೊಡ್ಡ ಪಾಳೆ ಇರಲಿಲ್ಲ, ನಂತರ ಒಂದ್ಸರಿ ಸಿಕ್ಕಾಪಟ್ಟೆ ರಶ್ ಇತ್ತು. ಅಟ್ಲೀಸ್ಟ್ ಒನ್ ಅವರ್ ನಿಂತ್ವಿ ನಾವು. ದರ್ಶನ ಅಂತೂ ಬೆಳಿಗ್ಗೆ ಉರುಳು ಸೇವೆ ಒಳಗೆ ಆಗ್ಬಿಟ್ಟಿತ್ತು ನಮ್ದು. ಭಾಳ ಆರಾಮ ದರ್ಶನ ಆಗಿತ್ತು ನಮ್ಗೆ. ಸೊ ನಮಗೇನು ಇಲ್ಲಿ ಬೇಜಾರು ಅನಿಸ್ಲಿಲ್ಲ, ಯಾಕಂದ್ರೆ ಮೇನ್ ಕೆಲಸನ ಮುಗಿಸ್ಬಿಟ್ಟೆವು ಅಂತೇಳಿ ನೋಡ್ರಿ ಬಂದು ಗುಂಡ ಹೊಡೆಸ್ಕೊಂಡು ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ನಾವು ಎಲ್ಲಿ ಹೊಂಟೇವಪ್ಪ ಅಂದ್ರೆ ಕುಕ್ಕೆಗೆ ಹೊಂಟಿದ್ದೇವೆ. ಇನ್ನು ಮತ್ತು ದರ್ ಮಂಜುನಾಥನ ದರ್ಶನ ಆಗೈತೆ ಅಂದ್ರೆ ಕುಕ್ಕೆದೊಳಗೆ ಸುಬ್ರಹ್ಮಣ್ಯ ದರ್ಶನ ಆಗಲೇಬೇಕಂತ ಬಾಹುಬಲಿನೂ ನೋಡ್ಕೊಂಡ್ವಿ ರೀ ಮಿಡಲ್ ಒಳಗನ. ಆದರೆ ಇಳಿಲಿಲ್ಲ, ಯಾಕಂದ್ರೆ ಧರ್ಮಸ್ಥಳದಾಗ ಒಂದು ಸ್ವಲ್ಪ ಮಳೆ ಇತ್ತು. ಸ್ವಲ್ಪ ಇಲ್ಲೊಂದು ಅಕ್ವೇರಿಯಮ್ ಐತ್ರಿ, ಅದು ಸ್ವಲ್ಪ ವಿಡಿಯೋ ನನಗೆ ಏನಾಗೈತೆ ಅಂದ್ರೆ ಮಿಸ್ ಆಗೈತಿ, ಆ ವಿಡಿಯೋ ನಂಗೆ ಸಿಗಲಿಲ್ಲ. ಅಕ್ವೇರಿಯಮ್ದು ನಾ ವಿಡಿಯೋ ಮಾಡಿದ್ದೆ, ಅದನ್ನು ನೋಡು ನಂಗೆ ನೆಕ್ಸ್ಟ್ ಟೈಮ್ ಸಿಕ್ತು ಅಂತಂತಂದ್ರೆ ನಾನು ಅದ್ರದ್ದು ಕಂಪ್ಲೀಟ್ ವ್ಲಾಗ್ ಹಾಕ್ತೇನಂತ. ನೋಡ್ರಿ ಹೆಂಗೆ ಕಾಣಕತ್ತ, ಧಾರವಾಡ ಪೇಡೆ ಕಂಡಂಗೆ ಕಾಣಕತ್ತಾರ ರೀ ಅಷ್ಟು ಗುಂಡಾಗಳು. ಇನ್ನು ಇದು ಕೊಡಚಾದ್ರಿ ಬೆಟ್ಟ. ಇಲ್ಲಿಂದ ನಾವು ಎಲ್ಲಿಗೆ ಹೊಂಟೇವಿ ಅಂತಂದ್ರೆ ಸುಬ್ರಹ್ಮಣ್ಯಕ್ಕೆ ಹೊಂಟೇವಿ. ನಮ್ಗೆ ಏನು ಕ್ಲೈಮೇಟಪ್ಪ ಅಂದ್ರೆ ನಿಜ ಹೇಳ್ತೇನೆ ರೀ, ಭಾಳ ಅಂದ್ರೆ ಭಾಳ ಇಷ್ಟ ಆತ. ಆ ಕಡೆ ಟೂರ್ ಮಾಡಕ್ಕೆ ಅಡ್ಡಿ ಇಲ್ರಿ, ಅಲ್ಲಿ ಇರ್ಲಿಕ್ಕೆ ಹೆಂಗೈತೋ ನಮ್ಗೆ ಗೊತ್ತಿಲ್ಲ, ಆ ಕ್ಲೈಮೇಟಿಗೆ ನಾವು ಹೊಂದ್ಕೋತೇವಿಲ್ಲ ಗೊತ್ತಿಲ್ಲ. ನೋಡ್ರಿ ನಮ್ಮ ಧಾರವಾಡ ಪೇಡೆಗಳು ಹೆಂಗೆ ಹೊಂಟಾವು. ಒಂದು ಅವ್ರಿಗೆ ತಲೆ ಹಗರಾಗ್ಬಿಟ್ಟೈತ್ರಿ. ನನ್ನ ದೊಡ್ಡ ಮಗ ಸಣ್ಣ ಮಗಗಂತೂ ಫುಲ್ ತಲೆ ಹಗರಾಗ್ಬಿಟ್ಟಿತ್ತು, ಫುಲ್ ಆ್ಯಕ್ಟಿವ್ ಆಗಿಬಿಟ್ಟಿದ್ದ. ಇನ್ನು ಕುಕ್ಕೆ ಸುಬ್ರಹ್ಮಣ್ಯಂದ ಮುಂದಿನ ಏನಪ್ಪ ಅಂತಂದ್ರೆ ಇದು ದೇವಸ್ಥಾನದ ಏನಪ್ಪ ಮುಂಭಾಗ ಹಿಂಗೈತೆ ನೋಡ್ರಿ, ಎಲ್ಲರೂ ನೋಡಿರ್ತೀರಿ. ಸೊ ಸ್ವಲ್ಪ ಕ್ಲೈಮ್ಯಾಟಿಕ್ ಕಂಡೀಷನ್ ಮಳೆ ಬರುವಂಗಿತ್ತು, ಬಟ್ ಮಳೆ ಬರಲಿಲ್ಲ, ರಶ್ ಭಾಳ ಇತ್ತು. ನಾವು ಅದ ರಶ್ ಒಳಗೆ ಪಾಳಿ ಹಚ್ಚಿ ನಾವು ಒಂದು ಹಾಫ್ ಆ್ಯನ್ ಅವರ್ ಲೇಟ್ ಆಗಿತ್ತು ಅಂದ್ರೆ ನಿಕ್ಕಿ ಹೇಳ್ತೀನಿ ದರ್ಶನ ಮಿಸ್ ಆಗ್ತಿತ್ತು, ಮತ್ತೆ ನಾವು ಕುಂದ್ರಬೇಕಾಕಿತ್ತು ಅಥವಾ ಮಿಸ್ ಮಾಡಬೇಕಾಕಿತ್ತು. ಬಟ್ ಲಕ್ಕಿಲಿ ನಮ್ಗೆ ಅದ ರಶ್ ಒಳಗೆ ಹೋಗಿ ದರ್ಶನ ತೊಗೊಂಡ್ವಿ.
ಇಷ್ಟು ಏನಪ್ಪ ಅಂದ್ರೆ ಆರಾಮ್ ದರ್ಶನ ಆತು ಅಂದ್ರೆ ಕುಕ್ಕೆ ಒಳಗೆ. ಮ ಧರ್ಮಸ್ಥಳದೊಳಗೂ ಹಂಗೆ ಆಗಿತ್ತು, ಕುಕ್ಕೆ ಒಳಗೂ ಹಂಗೆ ಆಯಿತು. ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ನಾವು ಏನಪ್ಪ ಅಂತಂದ್ರೆ ನೆಕ್ಸ್ಟ್ ಚಿಕ್ಕಮಂಗ್ಳೂರು ಮ್ಯಾಲೆ ಹುಬ್ಳಿಗೆ ಬರಬೇಕು, ನಮ್ಮೂರು ಸೇರ್ಕೋಬೇಕಾಗಿತ್ತು. ಹೊಳ್ಳಿ ವಾಪಸ್ ಅದ ರೂಟ್ಲೇ ಬರಬೇಕು ಅನ್ನೋ ವಿಚಾರ ಐತ್ರಿ ನಮ್ಗೆ. ಇದು ಹೈವೇ ಐತಿ, ಕಂಪ್ಲೀಟ್ ಮಸ್ತ್ ಐತಿ ರೋಡ್ ಅಂತ ನಮಗೊಬ್ರು ಹೇಳಿದರು. ಹೀಗಾಗಿ ನಾವು ನೋಡ್ರಿ ಅಲ್ಲಿಂದ ಹೋಗ್ಬೇಕಂತೇಳಿ ಪ್ಲ್ಯಾನಿಂಗ್ ಮಾಡ್ಕೋಂತನ ದರ್ಶನ ತಗೊಳಕತ್ತಿದ್ವಿ. ಸೊ ನಮ್ಮ ಅಳಿಯ ಅವ್ರ ಮಮ್ಮಿಗಾಗಿ ಹುಡ್ಕ್ಯಾಡಕತ್ತಾನ, ನಾವು ಹಿಂದೆ ವಿಡಿಯೋ ಮಾಡಾಕತ್ತೀವಿ. ಇವನಿಗೆ ಯಾರಿದ್ರೂ ಸಮಾಧಾನ ಆಗಂಗಿಲ್ಲ ರೀ, ಅವ್ರ ಮಮ್ಮಿನ ಬೇಕಾ. ಅವ್ರ ಮಮ್ಮಿ ಮ್ಯಾಲೆ ಹತ್ತಿ ತುಳ್ದಾಡ್ತಿರ್ತಾನೆ ರೀ ಹಂಗೆ. ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಆಮೇಲೆ ತೆಗೆಸ್ಕೊಂಡ ನೋಡ್ರಿ ಅವ್ರ ಮಮ್ಮಿ ಸಿಗ್ತಾಳೆ, ಹೆಂಗೆ ಮಾಡ್ತಾನೆ ಓಡಿ ಹೋಗಿ ಆಕಿನ. ಅವ್ರ ಅಜ್ಜಿ ಅದಾಳ್ರಿ ಅಲ್ಲಿ. ನನ್ನ ಮಗ ದೊಡ್ಡ ಮಗ ಅದಾನು, ನಾ ವಿಡಿಯೋ ಮಾಡಾಕತ್ತೀನಿ, ಬಟ್ ನಾವು ಬೇಡಾಗೈತೆ ಅವ್ನಿಗೆ, ಅವ್ರ ಮಮ್ಮಿನ ಬೇಕಾಗೈತಿ. ಎಲ್ಲಾರನ್ನೂ ನೋಡ್ಕೊಂತ ಅವ್ರ ಮಮ್ಮಿನ ಹುಡ್ಕಾಕತ್ತಾನ. ಒಮ್ಮೆ ಸಿಗ್ತಾಳ ಅವ್ರ ಮಮ್ಮಿ, ಹೋಗಿ ಅಪ್ಕೊಂಡು ಬಿಡ್ತಾನೆ. ಇವರಿಬ್ಬರು ಜಗಳ ಗಂಟರ್ರಿ. ಇವ್ರ ಜಗಳದಾಗ ಇವ ಆಮೇಲೆ ಬರ್ತಾನೆ, ಎಂಟ್ರ್ ಆಗ್ತಾನೆ. ಹೆಂಗೆ ಜಗಳ ಮಾಡಿದ್ರು ಅಂತಂದ್ರೆ ನೋಡ್ರಿ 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 ನೋಡ್ರಿ. <laughs> ನಮ್ಗೆ ನಿಜ ಹೇಳ್ತೀನಿ, ಇವ್ರಿಬ್ಬರನ್ನೂ ಮ್ಯಾನೇಜ್ ಮಾಡೋದಂದ್ರೆ ನಂಗೆ ಸಾಕಾಗಿ ಹೋಗ್ತೈತಿ ಎಲ್ಲರಿಗೂ ನಮ್ಮ ಮನೆಯೊಳಗೆ ಇವರಿಂದನ. ಇನ್ನು ಅಲ್ಲಿಂದ ನಮ್ಗೆ ಬರುವಾಗ ಮಟ್ಕಾ ಸೋಡಾ ಕುಡಿಲೇಬೇಕು ಅಂಥೇಳಿ ನಮ್ಮ ಮನೆಯವ್ರು ಹೇಳ್ಬಿಟ್ಟಿದ್ರು. ನಾವು ಲಾಸ್ಟ್ ಟೈಮ್ ಹೋದಾಗೂ ಕುಡಿದಿದ್ವಿ. ನಾವು ಈ ಸಲ ಏನು ಮಾಡಿದ್ವಿ, ಮೊದಲು ಸು ಕುಕ್ಕೆದಾಗ ಇದನ್ನು ಮುಗಿಸ್ಕೊಂಡು ದರ್ಶನ ಮುಗಿಸ್ಕೊಂಡು ಹೋಗುವಾಗ ಮಟ್ಕಾ ಸೋಡಾ ಕುಡಿದ್ವಿ. ಯಪ್ಪಾ ಏನು ರೀ ಕಿಕ್ಕದು, ನಂಗೆ ನಿಜ ಹೇಳ್ತೇನೆ ಕುಡಿಲಿಕ್ಕೆ ಆಗಲಿಲ್ಲ ರೀ. ನಮ್ಮ ಮನೆಯವ್ರು ಕುಡಿದ್ರು, ನಮ್ಮ ತಮ್ಮ ಕುಡ್ದ, ಎಲ್ಲರೂ ಕುಡಿದ್ವಿ. ಬಟ್ ನಾವಂತೂ ನಾನಂತೂ ಅರ್ಧ ಅರ್ಧ ಕುಡ್ದೆ. ಅದನ್ನು ರೆಡಿ ಮಾಡೋ ರೀತಿನೂ ಹಂಗೆ ಐತಿ, ಸಾಕಾಗಿತ್ತು ನಮ್ಗೆ ನಿಜ ಹೇಳ್ಬೇಕಂತಂದ್ರೆ. ಬಟ್ ಏನೋ ಹೊಸ ಟೇಸ್ಟ್ ಅನ್ನಿಸ್ತು, ಭಾಳ ಇದು ಅನ್ನಿಸ್ತು. ನಾವು ಒಮ್ಮೆ ಅಂತೂ ಕುಡಿಲೇ ಇಲ್ಲ, ನನಗಂತೂ ರಗಡ ಆಗಿತ್ತು, ನಾನು ಕುಡಿಲಿಲ್ಲ. ನನ್ನ ಮಗ ಅರ್ಧ ನಾನು ಅರ್ಧ ಕುಡಿದ್ವಿ. ಸೊ ಇನ್ನು ಈ ಟೇಸ್ಟ್ ನೋಡಿಕೊಂಡು ನೆಕ್ಸ್ಟ್ ನಮಗೆ ಒಂದು ಸ್ವಲ್ಪ ಜೇನುತುಪ್ಪ ಬೇಕಾಗಿತ್ತು, ಬಟ್ ಸಿಗಲಿಲ್ಲ ರೀ ಅದು. ಅಲ್ಲಿಂದ ಚಾರ್ಮಾಡಿ ಘಾಟಿಗೆ ಬಂದ್ವಿ. ಚಾರ್ಮಾಡಿ ಘಾಟ್ನಿಂದ ಸಕಲೇಶ್ಪುರ, ಚಿಕ್ಕಮಗಳೂರು ರೋಡು, ಸಕಲೇಶ್ಪುರ ರೋಡಿಂದ ಹುಬ್ಳಿಗೆ ಬರೋರಿದ್ವಿ ನಾವು. ಸೊ ಭಾಳ ಅಂದ್ರೆ ಭಾರಿ ಫಾಲ್ಸಸ್ ಇದ್ದವು ರೀ. ಅದ್ರಾಗ ಇದೊಂದು ದೊಡ್ಡ ಫಾಲ್ಸ್. ಎಲ್ಲ ಕಡೆ ನಮ್ಮ ಗಾಡಿ ನಿಂದಿರ್ಸೋಕೆ ಆಗಲಿಲ್ಲ. ಸೊ ಮತ್ತು ಗಾ ವೆಹಿಕಲ್ಸ್ ಭಾಳ ಇದ್ದು, ಘಾಟ್ ಸೆಕ್ಷನ್ನು ಸುಮ್ಮನೆ ಡೇಂಜರಸ್ ಅಂಥೇಳಿ ಇದೊಂದು ದೊಡ್ಡ ಫಾಲ್ಸ್ ಇತ್ತು ಮತ್ತು ಭಾಳ ವೆಹಿಕಲ್ ನಿಂತಿದ್ದು ಇಲ್ಲ. ಹಿಂಗಾಗಿ ನಿಂತ್ವಿ, ಒಂದು ಸ್ವಲ್ಪ ಫೋಟೋಸ್ ತೆಗೆಸ್ಕೊಂಡ್ವಿ, ಮಸ್ತ್ ಅನ್ನಿಸ್ತು. ಮಕ್ಕಳು ಖುಷಿ ಆದರು. ಯಾಕಂದ್ರೆ ಮಕ್ಕಳಿಗೆ ಎಷ್ಟೇ ಟ್ರಾವೆಲ್ ಮಾಡಿರಿ ನೀವು ನೀರಾಗ ಆಟ ಆಡಿದ್ರನ ಆಟ ಆಡ್ದಂಗೆ. ಸೊ ನೋಡಿದರು ಆಟ ಅಂತೂ ಆಡಲಿಲ್ಲ, ಅಟ್ಲೀಸ್ಟ್ ನೀರು ನೋಡಿ ಖುಷಿ ಅನ್ನಿಸ್ತು. ಭಾಳ ನಿಯರ್ ಇತ್ತು ರೀ, ಭಾಳ ಜನ ನಿಂತಿದ್ರು. ಅದಾದಮೇಲೆ ಅಲ್ಲಿಂದ ಸಕಲೇಶ್ಪುರಕ್ಕೆ ಬ ಇನ್ನು ಸಕಲೇಶ್ಪುರ ದಾರಿ ಹಿಡಿಬೇಕಲ್ಲ ಅಂಥೇಳಿ ಅಂದ್ಕೊಂಡು ಲಾಸ್ಟ್ ಒಂದಿಷ್ಟು ಫೋಟೋಸ್ ತೆಗೆಸ್ಕೊಂಡು ನೋಡಿರಿ ನನ್ನ ಮಗ ಹೆಂಗೆ ಹಾರ್ಟ್ ಮಾಡ್ತಾನೆ, ಅವ್ನಿಗೆ ಭಾಳ ಖುಷಿಯಾಗಿತ್ತು ಆ ಹಾರ್ಟ್ ಮಾಡೋ ರೀತಿ ಇದು ಒಂದು.
ಮತ್ತು ವೆಹಿಕಲ್ ಹತ್ತಿದ್ವಿ. ಊಟ ಅಂತೂ ಆಗಿರಲಿಲ್ಲ, ಪ್ರಸಾದ ಸಿಕ್ಕಿರಲಿಲ್ಲ ನಮಗೆ. ಯಾಕಂದ್ರೆ ಭಾಳ ರಶ್ ಇತ್ತು ರೀ, ದರ್ಶನಕ್ಕೆ ಅಷ್ಟು ರಶ್ ಇತ್ತು. ಆ ಮಕ್ಕಳನ್ನ ಕಟ್ಕೊಂಡು, ನಾಲ್ಕು ಜನನ ಕಟ್ಕೊಂಡು ನಮಗೆ ಆ ಸಾಲೊಳಗೆ ನಿಂತು ದರ್ಶನ ಊಟ ಮಾಡುವಷ್ಟು ಪೇಷನ್ಸ್ ಇರಲಿಲ್ಲ, ಭಾಳ ಟಯರ್ಡ್ ಆಗಿದ್ವಿ. ಹೀಗಾಗಿ ಇನ್ನು ಸಕಲೇಶ್ಪುರ ದಾರಿ ಒಳಗೆ ಒಂದು ಸಣ್ಣ ಹೋಟೆಲ್ ಇತ್ತು, ದಾಟಿ ಹೋಗಿದ್ವಿ ರೀ ನಾವು. ಬಟ್ ಅನ್ಫಾರ್ಚುನೇಟ್ಲಿ ಅಲ್ಲೊಂದು ಆಕ್ಸಿಡೆಂಟ್ ಆಗಿ ಫುಲ್ ಟ್ರಾಫಿಕ್ ಆಗಿತ್ತು ನಾಲ್ಕೈದು ಕಿಲೋಮೀಟ್ರ್. ನಾವು ಎಲ್ಲಿ ತನಕ ಕಂಪ್ಲೀಟ್ ಟ್ರಾಫಿಕ್ ಆಗೈತೆ ಅಲ್ಲಿ ತನಕ ಹೋದ್ವಿ. ಬಟ್ ಗಾಡಿ ಮುಂದೆ ಹೋಗಂಗಿಲ್ಲ ಅಂತ ಗೊತ್ತಾದ್ಕೊಳ್ಳಿ ವಾಪಸ್ ಹೊಳ್ಸ್ಕೊಂಡು ಬಂದ್ವಿ. ಬಂದು ಅದ ಹೋಟೆಲಿಗೆ ಬಂದ್ವಿ, ಮಸ್ತ್ ನಿರ್ದೋಸ ಊಟ ಮಾಡಿದ್ವಿ, ಭಾರಿ ಐತ್ರಿ ಹೋಟೆಲ್. ಸೊ ಅವ್ರು ಹೇಳಿದ್ರು ನಮ್ಮ ಹೋಟೆಲ್ನವರು, ಇಲ್ಲೊಂದು ಸಣ್ಣ ದಾರಿ ಐತ್ರಿ, ಆ ರೋಡ್ಲಿ ಹೋಗಿಬಿಡ್ರಿ ನೀವು, ಸೀದಾ ಸಕಲೇಶ್ಪುರ ದಾಟ್ತೀರಿ, ಬಟ್ ಸಿಂಗಲ್ ರೋಡ್ ಐತೆ ಅಂತ ಹೇಳಿದ್ರೆ ಹಂಗೆ ಮಾಡಿದ್ವಿ ನಾವು. ಭಾಳ ಚಲೋ ಆತು ನಮಗೆ. ಸೀದಾ ಸಕಲೇಶ್ಪುರ ದಾಟಿದ್ವಿ. ಮತ್ತು ನಡಕ್ಕೆ ರೋಡ್ ತಪ್ಪಿ ಹಂಗೆ ಹಿಂಗೆ ಮಾಡ್ಕೊಂಡು ರಾತ್ರಿ ಹನ್ನೆರಡು ಗಂಟೆಗೆ ಹಾವೇರಿ ನಿಯರ್ ಇದ್ವಿ. ಅಂದ್ರೆ it's too late, ಹೊಟ್ಟೆ ಹಸಿವು ಆಗಿತ್ತು ನಮ್ಗೆ. ಮತ್ತೆ ಎದ್ವಿ, ಎದ್ದು ಅಲ್ಲೇ ಒಂದು ಏನೊಂದು ಧಾಬಾ ಐತ್ರಿ, ಧಾಬಾಕ್ಕೆ ಹನ್ನೆರಡು ಗಂಟೆಗೆ ಊಟಕ್ಕೆ ಹೋದ್ವಿ. ಸೊ ಊಟ ಅಲ್ಲೂ ಚಲೋ ಐತ್ರಿ. ಟೋಟಲಿ ಟ್ರಿಪ್ ಮುಗೀತು. ಬೆಳಿಗ್ಗೆ ಏಳು ಗಂಟೆಗೆ ನಾವು ನಮ್ಮ ಊರಿಗೆ ಇನ್ನೂ ಐದು ಕಿಲೋಮೀಟ್ರ್ ದೂರದಾಗಿದ್ವಿ. ಸೊ ಫೈನಲಿ ಟ್ರಿಪ್ ಮುಗೀತ್ರಿ. ಹಿಂಗಿತ್ತು ನೋಡ್ರಿ. ಎರಡು ದಿನ ಆಗಿದ್ರಿ ಟೋಟಲಿ ನಾವು ಟ್ರಿಪ್ ಮಾಡಾಕತ್ತ. ಸೊ ಫೈನಲಿ ಎಲ್ಲ ದೇವ್ರು ಅಂದ್ಕೊಂಡಿದ್ದು ದೇವ್ರ ದರ್ಶನ ಅಂತೂ ಆಗಿತ್ತು. ನಾವು ಅಂದ್ಕೊಂಡಿದ್ದು ಉರುಳು ಸೇವೆನೂ ಆಗಿತ್ತು. ಲಾಸ್ಟ್ ಟೈಮ್ ಹೋ ಮಾಡ್ಬೇಕಂತ ಹೋದರೂ ಆಗಿರಲಿಲ್ಲ. ಸೊ ಖುಷಿ ಆಯ್ತು. ಅಂದ್ಕೊಂಡಿದ್ದೆಲ್ಲ ಆಗಿ ಮುಗಿಸ್ಕೊಂಡು ಊಟ ಮಾಡ್ತಿದ್ವಿ. ನಮ್ಮ ಮಕ್ಳು ಬೆಕ್ಕು ಹಿಡಿಯಾಕತ್ತಿದ್ರು. ಎರಡು ದಿನ ಆಗಿತ್ತು ನಾವು ಟ್ರಿಪ್ ಮಾಡಾಕತ್ತ. ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡ್ವಿ ರೀ. ಅಂದ್ಕೊಂಡಿದ್ದು ಊರೆಲ್ಲ ರೀಚ್ ಆದ್ವಿ. ಬರುವಾಗ ಮಾತ್ರ ಬಂದಿದ್ದ ರೂಟಿಲಿನೂ ವಾಪಸ್ ಬಂದಿದ್ವಿ ಅಂದ್ರೆ ಭಾಳ ಚಲೋ ಆಗ್ತಿತ್ತು. ಈ ರೋಡ್ ಚಲೋ ಇತ್ತು ಅಂತೇಳಿ ಹಿಂಗೆ ಬಂದ್ವಿ, ಬಟ್ ಭಾಳ ಬೋರ್ ಅನ್ಸಾಕತ್ತು ಮತ್ತು ಜ ದಾರಿ ಸಾಗಲಿಲ್ಲ ರೀ ನಮ್ಗೆ. ಹಿಂಗಾಗಿ ಭಾಳ ಲೇಟ್ ಆಗಿತ್ತು ರೀ. ನಾವು ನಮ್ಮ ಊರಿಗೆ ನಾಲ್ಕು ಕಿಲೋಮೀಟ್ರ್ ದೂರ ಇದ್ದಾಗ ಏಳು ಗಂಟೆ ಆಗಿತ್ತು. ಸ್ಕೂಲ್ ಬಿಟ್ಟರು, ಸ್ಕೂಲ್ ಮಕ್ಕಳೆಲ್ಲ. ಅವತ್ತು ನಮಗೂ ಟಯರ್ಡ್ ಆಗಿದ್ವಿ, ನಾವು ಬಂದು ಮಲ್ಕೊಂಡ್ವಿ. ಸೊ ಹಿಂಗಿತ್ತು ನೋಡ್ರಿ. ಭಾಳ ಲೇಟ್ ಪೋಸ್ಟ್ ರೀ ಇದು, ಬಟ್ ಲೇಟ್ ಇದ್ದರೂ ಲೇಟೆಸ್ಟ್ ಆಗೈತೆ ಅನ್ಕೋತೀನಿ. ನಿಮ್ಗೆ ಲೈಕ್ ಆಗೈತೆ ಅನ್ಕೋತೀನಿ. ನಿಮ್ಗೆ ಲೈಕ್ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. So thank you.